ನಾಳೆ ದಿವಸ ಈ ತಾಲಿಬಾನಿಗಳು, ಈ ಔರಂಗಜೇಬಿನ ಔಲಾದ್ಗಳು ನಮ್ಮ ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿದ್ರು ಕೂಡ ಸುಮ್ನೆ ಇರಿ, ನಮ್ಮ ಗುರು ಹಿರಿಯರುಗಳ ಮೇಲೆ ಅತ್ಯಾಚಾರ ಮಾಡಿದ್ರು ಕೂಡ ಸುಮ್ನೆ ಇರಿ, ನಮ್ಮ ಸಂಸ್ಕೃತಿಯ ಮೇಲೆ ಅತ್ಯಾಚಾರ ಮಾಡಿದ್ರು ಕೂಡ ಸುಮ್ನೆ ಇರಿ, ನಮ್ಮ ಸಾಧುಗಳನ್ನ ಕೊಲೆ ಮಾಡಿದ್ರು ಕೂಡ ಸುಮ್ನೆ ಇರಿ ಅಂತ ಹೇಳುವಂತ ಒಂದು ಮಾನಸಿಕತೆಗೆ ಸೆಕ್ಯುಲರಿಸಂ ಅಂತ ಒಂದು ಹಣೆಪಟ್ಟನ್ನ ಕಟ್ಕೊಂಡು ಮಾತಾಡ್ತಾರೆ. ಇವತ್ತು ನಾವು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ನಾವು ಹೇಗೆ ಒಂದು ನಮ್ಮ ದೇಶದ ವಿಭಜನೆಯ ಸಮಯದಲ್ಲಿ ನಮ್ಮ ಸಂಸ್ಕೃತಿಯನ್ನು ಪ್ರತಿಪಾದಿಸುವ ಪ್ರತಿಯೊಬ್ಬರಿಗೂ ನರಮೇಧವನ್ನು ನೋಡುವ ಒಂದು ವ್ಯವಸ್ಥೆ ಸೃಷ್ಟಿ ಆಯ್ತೋ, ನಾಳೆ ದಿವಸವೂ ಕೂಡ ಇಂಥ ತಾಲಿಬಾನಿ ಮನಸ್ಥಿತಿಗಳನ್ನ ಒಂದು ಪೋಷಿಸ್ತಾ ಇರೋದ್ರಿಂದ ನಮಗೆ ನಮ್ಮ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಹಿಂದೂಗಳಿಗೆ ಇರುವಂತ ಏಕೈಕ ದೇಶ ಭಾರತ ದೇಶ. ಪ್ರತಿಯೊಂದು ಜೀವ ಜಂತುಗಳನ್ನು ಕೂಡ ಗೌರವಿಸುವಂತ ದೇಶ ಭಾರತ ದೇಶದಲ್ಲಿ ಇಂಥವ್ರನ್ನ ಪೋಷಿಸಿ ನಮಗೆ ನಮ್ಮ ದೇಶದಲ್ಲೇ ಕಷ್ಟವಾಗುವಂತ ಒಂದು ಪರಿಸ್ಥಿತಿಯನ್ನ ತಂದಿಡ್ತಾ ಇರೋದು ಈ ಕಾಂಗ್ರೆಸ್ ಸರ್ಕಾರ. ಒಬ್ರಿಗೆ ನಾಮ ಹಾಕಿದ್ರೆ ಇಷ್ಟ ಆಗಲ್ಲ, ಒಬ್ರಿಗೆ ಕೇಸರಿ ಶಾಲ್ ಹಾಕಿದ್ರೆ ಇಷ್ಟ ಆಗಲ್ಲ. ಇದು ಯಾವ ರೀತಿಯ ಒಂದು ಮಾನಸಿಕತೆ ಅಂತ ನನಗೆ ಅರ್ಥನೇ ಆಗಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿರುವ ಪ್ರತಿಯೊಬ್ಬರಿಗೂ ಸಂವಿಧಾನ ಒಂದೇ ಅನ್ನುವ ನಿಟ್ಟಿನಲ್ಲಿ ಸಂವಿಧಾನವನ್ನು ಸೃಷ್ಟಿ ಮಾಡಿದ್ರು ಕೂಡ ಈಗಲೂ ಕೂಡ ತಾರತಮ್ಯ ಆಗ್ತಿರೋದು ಈ ಕಾಂಗ್ರೆಸ್ಸಿನ ಓಲೈಕೆಯ ರಾಜಕಾರಣದ ಮನೋಸ್ಥಿತಿ. ಇದರಿಂದ ಸಮಾಜದಲ್ಲಿ ಜನರ ಜೀವಕ್ಕೆ ತೊಂದರೆ ಆಗ್ತಾ ಇದೆ, ಶಾಂತಿಯನ್ನು ಕಾಪಾಡುವ ದಿಟ್ಟಿನಲ್ಲಿ ಕೆಲಸ ಮಾಡೋದಕ್ಕೂ ಕೂಡ ತೊಂದರೆ ಆಗ್ತಾ ಇದೆ ಅನ್ನೋದನ್ನ ಹೇಳಕ್ ಇಷ್ಟಪಡ್ತೀನಿ. ನನ್ನ ಪ್ರತಿಯೊಬ್ಬ ಭಾರತೀಯರಿಗೂ ನನ್ನ ಒಂದು ಕಳಕಳೆಯ ಪ್ರಾರ್ಥನೆ, ಎಚ್ಚೆತ್ತುಕೊಳ್ಳುವ ಸಮಯ ಇದು. ನಾವೆಲ್ಲರೂ ಎಚ್ಚೆತ್ತುಕೊಂಡು ಸಮಾನವಾದ ಕಾನೂನು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದಾರೋ ಆ ಒಂದು ಕಾನೂನಿನಲ್ಲಿ ಸಮಾನತೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಿರುವಂತ ಸರ್ಕಾರಗಳಿಗೆ ನಾವು ಬೆಂಬಲವಾಗಿ ನಿಲ್ಲಬೇಕು. ನಾಳೆ ದಿವಸ ಇವ್ರು ಹೇಳೋ ರೀತಿ ಏನಪ್ಪಾ ಅಂದ್ರೆ, ಇವ್ರು ಎಷ್ಟಾರ ಮದುವೆ ಆಗ್ಬೋದು, ಇವ್ರು ಎಷ್ಟಾರ ಮಕ್ಳು ಹುಟ್ಟಿಸ್ಕೊಬೋದು, ಅದರಿಂದನೇ ತಾನೇ ಈ ಒಂದು ಪಾಪ್ಯುಲೇಷನ್ ಈ ಮಟ್ಟಕ್ಕೆ ಹೋಗಿರೋದು. ಎಲ್ಲರಿಗೂ ಒಂದು ಸಮಾನವಾದ ಕಾನೂನು, ಯೂನಿವರ್ಸಲ್ ಸಿವಿಲ್ ಕೋಡ್ ಇನ್ನ ಒಂದು ದೊಡ್ಡ ಕೂಗು ನಾವೆಲ್ಲರೂ ನರೇಂದ್ರ ಮೋದಿ ಅವರಲ್ಲಿ ಕೇಳ್ಕೊಬೇಕು. ಮುಂದಿನ ಸಲ ನಾವು ಏನು ಸರ್ಕಾರ ಬಂದ ತಕ್ಷಣ ಯೂನಿವರ್ಸಲ್ ಸಿವಿಲ್ ಕೋಡ್ ಲಾಗು ಆಗಬೇಕು, ಎಲ್ಲರಿಗೂ ಒಂದೇ ಕಾನೂನಿನ ರೀತಿ ಸರ್ಕಾರಗಳು ಕಾಣಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ನಮಸ್ಕಾರ, ಜೈ ಹಿಂದ್, ಜೈ ಭಾರತ್ ಮಾತೆ.